ಏ ಅಮ್ಮಣಿ ನಿಂಗಮ್ಮ, ಇವ ಇದು ಥಂಡಿ ಗಾಳಿ ಕಣೆ. ಈ ಆಷಾಢದ ಗಾಳಿ ಬೀಸುತ್ತೆ, ಸೊಳೆ ಸೊಳೆ ಆದಂಗಾಗುತ್ತೆ. ಹೋಗಿ ಒಂದು ಒಂದು ಎರಡು ಕೆ ಜಿ ಚಿಕನನ್ನ ಕಟ್ ಮಾಡಿಸ್ಕೊಂಬಂದೆ ನಿಮ್ಮ ಅಯ್ಯಪ್ಪನ. ಹೋಗಿ ಕಟ್ ಮಾಡಿಸ್ಕೊಂಬಂದ್ರೆ ಮಾಡಾನೆ. ಥಂಡಿ ಗಾಳಿಗೂ ಅದಕ್ಕೂ ಸೊಳೆ ಸೊಳೆ ಆದಂಗಾಗುತ್ತೆ. ಒಂದಿಟ್ಟು ಜಿನಿ ಜಿನಿ ಹನಿ ಬೇರೆ ಮುಚ್ ಹಿಡ್ಕೊಂಡೈತೆ ಇದು, ಯಾಕೆ ಮುಚ್ಕೊಂಡೈತೆ. ಹೋಗಿ ಒಂದಿಟ್ಟು ಮಾಡೋಣ ಮಾಡು.
ಅಲ್ಲ ಕಣತ್ತೆ, ಅಯ್ಯಪ್ಪ ಹೊಲ್ದಕ್ಕೆ ಹೋಗೈತೆ, ನೀನು ಆಗಲೇ ನಾನು ಹಂಗೆ ಅನ್ಬೇಕಾ? ಕಾಪಿ ಕಾಸಿ ಮಂಡಕ್ಕಿ ಉರಿಯೇನೆ ಅಂದ್ಕೊಂಡು ನಮ್ಮನೆ ನೀನು ನೋಡಿರ್ ಕೋಳಿ ಕಟ್ ಮಾಡಿಸ್ಕೊಂಬಂತೀಯಲ್ಲಿ ಅಂತ ಹೇಳ್ತೀಯಲ್ಲ ಜಿ ನೀನು. ನೀನು ಅವಾಗಲಾದ್ರೂ ಹೇಳ್ಬೇಕಾ ಅಯ್ಯಪ್ಪ ಇಲ್ಲೇ ಇದ್ದಾಗ? ತಡಿಯತ್ತೆ ಅದೆಲ್ಲ ನೋಡೋಣೇನೋ ಬತ್ತೈತೇನು ಹೇಳೋಕ್ಕಾಗುತ್ತೆ.
ಈ ಹುಡುಗ ಎಲ್ಗೋತ? ಈ ಹುಡುಗ ಈ ಹುಡುಗ ಸಿದ್ದೆಲ್ಲನ ಇದ್ದಿದ್ರೆ ಕರ್ಕೊಂಬಂದು ಅವ್ರ ತಾತಲ್ಲ ಐತೇನ ಕರ್ಕೊಂಬಂದು ಹೇಳಿದ್ದಿದ್ರೆ ಅವ ಅಜ್ಜ ಕಟ್ ಮಾಡಿಸ್ಕೊಂಬರೋನು. ತೀರಾನ ನೀನು ಮಂಡಕ್ಕಿ ಊರ್ದಂಗೆ ಕಾಫಿ ಕಾಸಮ್ಮನೆ ನೀನು. ಈ ಸೊಳಿ ಸೊಳಿ ಆಗುತ್ತೆ. ಈ ಪಾಟಿ ಮಾಡ ಮುಚ್ಕೊಂಡು ನೀವು ಹಿಡ್ಕೊಂಬಿಟ್ಟೈತೆ ಹಂಗೇನು, ಇದಂತೂ ಹೊರಗೆ ಕೊಡೋಕ್ಕಾಗಲ್ಲ.
ಅಯ್ಯೋ ಎಲ್ಲರೂ ಕಡಲೆ ಬೀಜ ಬಿತ್ತಕ್ಕೂ ಅದಕ್ಕೂ ಇದಕ್ಕೂ ಹೋಗ್ತಾರಮ್ಮ, ನಾವೇ ಹಂಗೆ ಅಂಬೋದು? ಘನವಾಗಿ ಗಾಳಿನೂ ಕೇಳಲ್ಲ, ಯಾತು ಕೇಳಲ್ಲ, ಘನವಾಗಿ ಬೆಳಗಿಂದ ಹೋಗ್ಯದಾರಮ್ಮ. ನೀನು ಹಂಗೆ ಸೊಳಿ ಸೊಳಿ ಅಂತಂತಿ ಹೇಳ್ತೀಯ.
ಏ ಅಮ್ಮಯ್ಯ, ಓ ಈ ಥಂಡಿ ಗಾಳಿಗೆ ಹೋದ್ರೆ ಚಾನೆ ಹೊಟ್ಟ ಸಿತೈತಿ. ಅದಕ್ಕೆ ನಾನು ನಿನಗೆ ನೆನ್ನೆ ಮೊನ್ನೆ ಹಂಗೆ ಅಂದ್ಕೊಂಡೆ, ಏಳನೆ ಏಳೋಗನೆ ಅಂದ್ಕೊಂಡಿದ್ದೆ. ಕಡಲೆ ಬೀಜ ಬಿತ್ತಕ್ಕೆ ಹೋಗಿದ್ನಲ್ಲ ಅವ್ರ ಕರಿಯಣ್ಣರಿಗೆ, ಅಲ್ಲಂಗೆ ಬರೀ ಅನ್ನ ಮಾಡ್ಕೊಂಬಂದಿದ್ಲ ಹುಡುಗಿ. ಥಂಡಿ ಗಾಳಿಗೂ ಅದಕ್ಕೂ ಬೋಲು ಹೊಟ್ಟಸ್ತಿರೋದು. ಈ ಥಂಡಿ ಗಾಳಿಗೆ ಕಾಪಿ ಕಾಸಿ ಕಡ್ಲೆಕಾಯಿನ ಯಾತನ ಹುರಿದ್ರೆ ಹೆಂಗಿರುತ್ತೆ ಅಮ್ಮಣಿ?
ಅಯ್ಯೋ ಲಸ್ಮಕ್ಕರು ನೆನ್ನೆ ಸಹ ಕಡಲೆ ಬೀಜ ಬಿತ್ತಿರಂತೆ ದಿನ್ನೆ ಹೊಲ್ದಾಗೆ. ಅದಕ್ಕೆ ಆಯಮ್ಮ ಹುರ್ಕೊಂಡು ಕಡ್ಲೆಕಾಯಿ ಎಲ್ಲ ಹುರ್ಕೊಂಡು ಮಂಡಕ್ಕಿ ಹುರ್ಕೊಂಡು ಕಾಪಿಗೆ ಅಲ್ಲೇ ಕಾಸಕ್ಕೆ ತಗೊಂಡೋಗಿತ್ತಂತೆ ಆಯಮ್ಮ. ಅಡತಿಗೆ ಹನಿ ಜಿನಿ ಜಿನಿ ಹನಿ ಹಿಡ್ಕೊಂಡೇ ಬಿಡ್ತಂತೆ. ಇನ್ನೇನು ಮಾಡ್ತಾರೆ, ಮಂತಕ್ಕೆ ತಂದು ಕಾಸು ಕೊಟ್ಟವ್ರೆ.
ಅವ್ರ ಲಸ್ಮಕ್ಕರು ಕಡಲೆ ಬೀಜ ಬಿತ್ತೀರೇ ನಂಗಾರೆ? ನೋಡಮ್ಮ ಜಲ್ದಿ ಬಿತ್ತೇವ್ರಮ್ಮ ಅವರು. ಬಿಡು, ಇವ ಆಡನಿಗೆ ಉಟ್ಕೆಂತ ಅಂತ ಎಲ್ಲ ಬಿತ್ತೇವ್ರಿ. ಹೆಂಗ ನಾವು ಅವ್ರು ಯಾರೂರ್ಗೆ ಹಬ್ಬಕ್ಕೆ ಹೋಗ್ಬೇಕು ಅಂತ ಹೇಳ್ತಿದ್ಲು, ಅದಕ್ಕೆ ಜಲ್ದಿ ಬಿತ್ತೇವ್ರಿ. ಅವರು ದೇವೆಲ್ಲ ದೇವ್ರಿಗೆ ಹೋಗ್ತಾರಂತೆ ಹಬ್ಬಕ್ಕೆ, ಅದಕ್ಕೆ ಜಲ್ದಿ ಬಿತ್ತೇವ್ರಿ ಅವ್ರು.
ಹ್ಞೂ, ಆಯಮ್ಮನ್ ತವ್ರ ಮನೆಗೆ ನಾನು ದೇವ್ರು ಮಾಡ್ತಾರಂತೆ ಇವಾಗ ಆಷಾಢದಾಗೆ, ಅದಕ್ಕೆ ಆಯಮ್ಮ ಹೋಗ್ತಾಳಂತೆ. ಅದಕ್ಕೆ ಬೇಗ ಕಡಲೆ ಬೀಜ ಬಿತ್ತಿ ಜಲ್ತು ಬಂದವ್ರಿ. ಯಾರನ್ನ ಕೂಲರ್ನೆಲ್ಲ ಕರೀತಾ ಓಡಾಡ್ತಿದ್ಲಮ್ಮ ಅಯ್ಯಮ್ಮ.
ಸರ್ ಕಣೆ ಅಮ್ಮಣಿ, ಅವ್ನು ಸಿದ್ಧ ಎತ್ಲಾಗ ಹೋದ ನೋಡು. ಹುಡುಗೆಲ್ಲ ಆಡಕ್ಕೆ ಹೋಯ್ತೇನ? ಈ ಗಾಳಿ ಎಂಬಲ್ಲ ಮಳೆ ಎಂಬಲ್ಲ, ಹುಡುಗ ಕುಣಿಯಕ್ಕೆ ಹೋಗುದು ಸುಮ್ಮನೆ ಹಂಗೇನು. ಹುಡುಗ ಏಟು ಹೇಳಿರು ಬರಲ್ಲ, ಇಲ್ಲಾಂದ್ರೆ ಏನಾನ ಕರೆದ್ರೆ ಅದಕ್ಕೆ ಗೋಳಾಡ್ತಾನ ಹಂಗೇನು. ನೋಡಿ ಎಲ್ಲ ಇದ್ದಾನೆ, ಕರಿ ಸರ್ನ. ಏನು ಅತ್ತೆ ಸೊಸೆರು ಹಿಂಗೆ ಮಾತಾಡ್ತಾ ನಿಂತ್ಕೊಂಡ್ಬಿಟ್ರಿ? ಯಾಕೆ ಗಾಳಿ ಬೀಸದ್ ಕಾಪಿ ಪಾಪಿ ಕಾಸಿಲ್ಲೇನು? ಕಡ್ಲಕಾಯಿ ಊರು ಕಾಪಿ ಕಾಸಿದಾರೇನು ಅಂತ ಬಂದಮ್ಮ ನಾನೊಂದಿಟ್ಟು ಕಾಪಿ ಕಿಟ್ರೆ ಕುಡ್ದೋಗಾನೆ ಅಂತಾನೆ. ಇನ್ನೇನು ಇಲ್ಲೇ ಮಾತಾಡ್ತಾ ನಿಂತ್ಕೊಂಡಿದ್ದಂಗೆ ಇದೀರ? ಯಾಕೆ ಅಜ್ಜ ಎಲ್ಲಿಗೆ ಹೋಗೈತಿ?
ಅಯ್ಯೋ, ನಮ್ಮ ಅತ್ತಿಗೆ ನಾನು ಅದನ್ನೇ ಕಡ್ಲೆಕಾಯಿ ಹುರ್ದು ಕಾಪಿ ಕಾಸ್ತೀನಿ ಅಂತ ಹೇಳ್ತಾ ಇದ್ನಮ್ಮ. ಅವ ಅತ್ತಿನ ಬೇಡ, ಕೋಳಿ ಕಟ್ ಮಾಡಿಸ್ಕೊ ಬರೋಕೆ ಹೇಳೋಣ ಅಂತೈತಿ. ಅದಕ್ಕೆ ಅದನ್ನೇ ಮಾತಾಡ್ತಾ ನಿಂತಿದ್ವಿ. ನಮ್ಮ ಹುಡುಗ ಬೇರೆ ಅತ್ಲಾಗ ಹೋಯೈತೆ, ವಜ್ಜ ಐತೆ ನಾಲ್ಕು ಹಳ್ಳಿ ಕಟ್ಟೆ ತಕ್ಕ ಕೂಕೊಂಡಿರುತ್ತೆ. ಕರ್ದು ಬಂದತಂದ್ರೆ ಹುಡುಗ ಎತ್ಲಾಗ ಹೋಯೈತಿ. ನಾವಂತೂ ಓಡಾಡೋಕ್ಕಾಗಲ್ಲ ತಾಯಿ, ಗಾಳಿ ಬೀಸೋದ್ಕು ಏನಿ ಹಿಡ್ಕೊಂಡಿರೋದ್ಕು. ಹಂಗೆ ಅದಕ್ಕೆ ಒಳಗೆ ಇದ್ವಿ ಇಡತಕನ. ಈಗಿನ ಹೊರಕ್ಕೆ ಬಂದ್ವಿ. ಅದಕ್ಕೆ ನಮ್ಮ ಅತ್ತೆ ಹೇಳ್ತೈತಿ.
ನಮ್ಮ ಹುಡುಗ ಎತ್ತ ಹೋಗೈತಿ ಹುಡುಗ ಸಿದ್ಧ. ಅದಕ್ಕೆ ಕರಿಯಕ್ಕೆ ಕಳ್ಸ. ನಾವು ಅಜ್ಜದನೇ, ನಾವು ಅಜ್ಜಂತೂ ಯಾವಾಗಲೂ ಈ ಥಂಡಿ ಹಿಡ್ಕೊಂಡಿರೋದ್ಕು ಗಾಳಿ ಬೀಸೋದ್ಕು ಅದಕ್ಕೂ ಬೀಡಿ ಸೇದ್ ಸೇದ್ ಇಲ್ಲಿ ಮಂತಾಗಿದ್ರೆ ಬೈತಾರಂತ ಅಲ್ಗೆ ಹೋಗ್ತಾನೆ ಹಳ್ಳಿ ಕಟ್ಟೆ ತಕ್ಕ ಸೇದಕ್ಕೆ ಅಜ್ಜ. ಸುಮ್ಮನೆ ಒಂದು ಕಟ್ಟು ಬೀಡಿ ಆದರೂ ಸೇದ್ತಿರ್ತಾನೆ ಸುಮ್ಮನೆ. ಈ ಥಂಡಿ ಗಾಳಿಗೂ ಇದಕ್ಕೂ ಮಳೆ ಏನು ಹಿಡ್ಕೊಂಡಿರೋದ್ಕು ಸುಮ್ಮನೆ ಬೀಡಿ ಸೇದ್ ಸೇದ್ ಎಳೆಯೋದೇನೆ. ಅದಕ್ಕೆ ಕಾಪಿ ಕಾಸನ ಅಂದ್ಕೊಂಡ್ವಿ. ಅವರು ಬರಲಿ ಒಂದೇ ಸರಿ ನಗಳಲ್ಲ ಯಾರು ಬೆಚ್ಚಗಿರ್ತಾರೆ ಅದನ್ನ. ಅದಕ್ಕೆ ಎಲ್ಲರೂ ಇದ್ದರೆ ಕಾಪಿ ಕಾಸಿ ಒಂದೆರಡು ಕಡ್ಲೆಕಾಯಿನ ಉರಿಯೋಕ್ಕಾಗುತ್ತೆ ಅಂತಂದರೆ ನೋಡ, ಹುಡ್ಗನೂ ಹೋಗೈತೆ ಅಲ್ಲೆಲ್ಲ ಆಡೋಕ್ಕೆ.
ಅಯ್ಯೋ, ಅವನು ಇಸ್ಕೂಲ್ ಬಿಡೋದೇ ತಡಮ್ಮ. ಅಲ್ಲಿ ಬುಕ್ ಅಲ್ಲಿ ಎಸಿತಾನೆ ತಂದು ಅದೇ ಹೋಗ್ತಾನೆ. ಅವರೇನು ಮೇಷ್ಟ್ರೇನು ಹೋಮ್ವರ್ಕ್ ಕೊಡ್ತಾರೋ ಇಲ್ಲ ಬರ್ಕಮಕ್ಕೆ ಸುಮ್ಮನೆ ಯಾವಾಗಲೂ ಕುಣಿತೈತಿ. ಮಳೆ ಎಂಬಲ್ಲ, ಗಾಳಿ ಎಂಬಲ್ಲ, ಏನಿಲ್ಲ, ಸುಮ್ಮನೆ ಹೋಗುತ್ತೆ ಸುಮ್ಮನೆ. ಮೊನ್ನೆನೂ ಜ್ವರ ಬಂದಿದ್ವು ಅಂತನೂ ಕುಣಿತಾನೆ. ಹಂಗಂದ್ರೆ ಬಿಡಲ್ಲ. ತಡಿ, ಅಲ್ಲೆಲ್ಲ ಇದ್ದಾನೆ, ನಾ ಕರಿತೀನಿ, ಅಜ್ಜನ ಕರ್ಕೊಬರ್ಲಿ. ಕರ್ಕೊಂಬಂದರೆ ಹೋಗಿ ಕೋಳಿನ ಕಟ್ ಮಾಡಿಸ್ಕೊಂಬತ್ತಾರೆ ಅಜ್ಜ ಮೊಮ್ಮಗ ಹೋಗಿ.
ಸರ್ ಕಾಪಿ ಕಾಸ್ರಮ್ ತಾಯಿ, ಕಾಪಿ ಕಾಸು ಕಡ್ಲಕಾಯಿ ಉರಿರಮ್, ನಾನು ಒಂದೆರಡು ತಿಂದು ಹೋಗ್ತೀನಿ. ನಾನು ಒಬ್ಳಿಗೆ ಇನ್ನೇನು ಕಾಸಿಗೆ ಮನೆ ಅಂತ ಬೋನ್ನಮ್ಮ. ನೀವು ಕಾಸಿದರೆ ನಾ ಸಿದ್ದಜ್ಜಿ ಮಂತಕನ ಹೋಗಂತ ತೆಗಿ ಅಂತಾನೆ. ಬಾರೆ ಅಮ್ಮಯ್ಯ, ಏನು ಅವ ಅಜ್ಜನ ಬೋತ್ತಾನೆ ಒಂದೆರಡು ಮಾತಾಡು ಕೂಕಂಡಂಗೆ. ಅವ ಅಜ್ಜನ ಬೋತ್ತಾನೆ, ಕಾಪಿ ಕಾಸ್ತಾಳೆ. ಏನು ಕಾಪಿ ಕಾಸು ಒಂದೆರಡು ಕಡ್ಲಕಾಯಿ ಉರಿತಾಳೆ. ಇಲ್ಲೆಲ್ಲ ಒಂದು ಕಡ್ಲೆಕಾಯಿ ಇಕ್ಕಿದ್ದೆ ಒಂದೆರಡು, ಈಗ ತಾಂಡು ಉರಿ ಹುರಿದು ಕಾಪಿ ಕಾಸಿರಿ ಕುಡಿದ್ರೆ ಸಮಾಧಾನ ಆಗುತ್ತೆ. ಯಾತದ ಮುದ್ದೆ ಉಂಬಕ್ಕೂ ಆಗಲ್ಲ, ತಣ್ಣಗಾಗುತ್ತೆ, ಮುದ್ದೆನೂ ಸೇರಲ್ಲ ಥಂಡಿ ಗಾಳಿಗೂ ಹತ್ಕೊಂಡು. ಕಾಪಿ ಕಾಸು ಕಡ್ಲಕಾಯಿ ಹುರಿದ್ರೆ ಇಲ್ಲಾಂದ್ರೆ ಮಂಡಕ್ಕಿ ತರ್ಸೋಣ ಅಂದ್ಕೊಂಡೆ, ಇನ್ನು ಯಾರು ತರಕ್ಕೆ ಹೋಗ್ತಾರೆ? ನೀನು ಕೋಳಿ ಕಟ್ ಮಾಡಿಸ್ಕೊಂಬತ್ತೀವಲ್ಲ, ಅದಕ್ಕೆ ಕಡ್ಲೆಕಾಯಿನೇ ಉರಿತಾಳೆ.
ಯಾಕೆ ನೀ ಕೈ ನೀನು ಹೇಳು, ಯಾರಿಗೂ ಹೋಗಿಲ್ಲ. ಕಡಲೆ ಬೀಜ ಬಿತ್ತಕ್ಕೆ ಹೋಗಿದ್ದೆ ನಾನು ನೆನ್ನೆ ಸಾಮಾನ್ಯ ಸರ್. ಯಾಕೆ ಯಾರಿಗೂ ಹೋಗಿಲ್ಲ? ಹೋಗ್ಬೇಕು ತಾನೆ ನೀನು. ಐನೂರು ರೂಪಾಯಿ ಅಂತೆಲ್ಲ ತಾಯಿ ಬಿತ್ತಕ್ಕೆ, ನೀನು ಹೋಗ್ಬೇಕು ತಾನೆ. ನಾನು ಮೊನ್ನೆ ದಿವಸ ಹಂಗಂತಿದ್ರು ಯಾರನ, ಅದಕ್ಕೆ ನಾನು ಹಂಗೆ ಅಂದ್ಕೊಂಡೆ, ನಮ್ಗೆ ಬಿತ್ತಕ್ಕೆ ಬರೋಲ್ಲಮ್ಮ ಕಡಲೆ ಬೀಜ ಬಿತ್ತಕ್ಕೆ. ನೀವು ಬಿತ್ತಕ್ಕೆ ಬರೋರು ಹೋಗಿದ್ದು ಬಿತ್ತಕ್ಕಲ್ದಾಗೆ ದುಡ್ಕೋಬೇಕು.
ಏ ಅವ್ರು ಕರೆದಿದ್ರಮ್ಮ, ನಾನು ದಿನ ಕಾಲೆಲ್ಲ ನೋಯ್ತಾವ ಕಣೆ ಮಡಿಕೆಯಿಂದ ಓಡಾಡಕ್ಕೆ, ಅದಕ್ಕೆ ನಾನು ಹೋಗ್ಲಿಲ್ಲ ಅಂತ ಇವತ್ತು ನೆನೆಸ ಮನೆಸ ಹೋಗಿದ್ದೆ. ಅವ್ರು ಒಂದಿಟ್ಟು ಕಾಪಿ ಕಾಸೋದು ಇಲ್ಲ ಎಂಥದ್ದು ಇಲ್ಲ, ಥಂಡಿ ಗಾಳಿಗೆ ಬೋಯಿನತ್ನಾಗ ಕಾಸಕ್ಕೆ ಹೋಗ್ತಾರೆ, ಆಲೆ ಮಳೆಯನ್ನು ಹಿಡ್ಕೊಂಡಿರುತ್ತೆ ಅವಾಗ. ಯಾತದ ಇಟ್ಟು ಮನೆಗೆ ಬಂದು ಕಾಸ್ಕೊಂಡು ಕೊಡ್ತಾರೆ, ಅದು ಕುಡ್ದಿದ್ದು ಸಮಾಧಾನ ಆಗಲ್ಲ. ಕಾಲೆಲ್ಲ ನೋಯ್ತಾವ ಕಣೆ, ಐನೂರು ರೂಪಾಯಿ ಕೊಡೋದು ಬೇಡ, ಸವಾಸನೂ ಬೇಡ.
ಐನೂರು ರೂಪಾಯಿ ಏನಮ್ಮಯ್ಯ ಬಿತ್ತಕ್ಕೆ? ಅಯ್ಯೋ ವಾಸಮ್ಮ, ಮಡಿಕೆ ದನಿರೋರ್ಗೂ ಕೂಲೆ ಬಿತ್ತಕ್ಕೆ ಬರೋರ್ಗೂ ವಾಸಮ್ಮ, ಚೆನ್ನಾಗಿ ದುಡ್ಡಾಗುತ್ತೆ. ಬಿತ್ತಕ್ಕಲ್ದ ದುಡ್ಕೋಬೇಕು ಹೇಳು. ಅದಕ್ಕೆ ಬಾರಿ ಅಮ್ಮಯ್ಯ, ನಾಳೆಯಿಂದ ಹೋಗನೆ, ನಾನು ಬರ್ತೀನಿ. ಆ ಪಾರತಕ್ಕರು ಬಿತ್ತಬೇಕು ಅಂತಿದ್ರು, ಏನೋ ಕರಿಯಕ್ಕೆ ಬರ್ತೈತೆ ಏನೋ ಹೇಳ್ತೀನಿ, ಬಾ ಹೋಗನೆ ಇಬ್ರು. ಒಂದು ಎರಡು ದಿನ ಬಿತ್ತಕ್ಕಲ್ದಾಗ ಐನೂರು ರೂಪಾಯಿ ಆರುನೂರು ರೂಪಾಯಿ ಯಾರು ಕೊಡ್ತಾರೆ? ಅದಕ್ಕೆ ಹೋಗಣ ಬಾ.
ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನಮ್ಮ ಹಳ್ಳಿ ಕಡೆಗೆ ಕಡಲೆ ಬೀಜ ಅವು ಇವು ಬಿತ್ತುತ್ತಿರ್ತಾರೆ. ಇವಾಗಲೇ ಎಲ್ಲ ಹೆಂಗಸರಿಗೆ ಡಿಮ್ಯಾಂಡು. ನೀವು ಹಂಗೆ ನಿಮ್ಮೂರಾಗೂ ಬೆಳೆ ಯಾವ್ಯಾವ ಹಾಕ್ತೀರ ಅಂತ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.